I don't know, I couldn't help it.
Suha,
ಎಲ್ಲ ಆಗೋಯ್ತು. ಇಷ್ಟೊತ್ತು ಏನ್ ಹೇಳ್ದೆ ನಾನು?
ಸುಹಾ, ನಾ ಹೇಳದ್ ಕೇಳು. ನಿಜ ತಿಳ್ಕೊಳ್ದೇನೆ ತಪ್ಪು ತಪ್ಪು ನಿರ್ಧಾರ ತಗೊಂಬಾರ್ದು.
ಶಡಪ್, ನನ್ಗೆಲ್ಲ ಗೊತ್ತು.
ಸುಹಾ, ಹ್ಮ್, ನಿಂಗೆ ಬುದ್ಧಿ ಇದ್ದೇನೆ ಶಡಪ್ ಅಂದ.
ಮತ್ತಿನ್ನೇನು, ನೀನ್ ಬರ್ತಿದ್ದಂಗೆ ಹಾಯ್ ವಾಟ್ಸಪ್ ಅನ್ಕೊಂಡು ಹಗ್ ಮಾಡ್ಕೋಬೇಕಾ?
ಆದ್ರೂ ನಾಯಿ ಕಚ್ಚಿದ್ರೆ ನಾವು ಮತ್ತೆ ತಿರ್ಕಸ್ತೀವ ಹೇಳು?
ಹೊಸ್ದಾಗ್ ಯೋಚ್ನೆ ಮಾಡು.
ಓಹೋ, ಹಂಗಾಗಿದ್ಯಾ? ಸರಿ, ನಿಮ್ಮ ಅಕ್ಕನ ಹತ್ರ ಹೋಗೋಣ ಬಾ.
ಅಕ್ಕ,
ಬಾರೋ ಕೂತ್ಕೋ, ನಿಂಗೋಸ್ಕರನೇ ಕಾಯ್ತಾ ಇದ್ದೆ.
ಅದಲ್ಲ ಅಕ್ಕ, ಅದೇನ್ ನಡೀತು ಅಂದ್ರೆ.
ನೀನೇನು ಹೇಳ್ಬೇಡ, ನಾನೇ ಕಣ್ಣಾರೆ ನೋಡಿದ್ದೀನಿ. ಇದ್ ತಗೊಳ್ಳೋ, ಅಪ್ಪ ಅಮ್ಮ ಬರ್ಕೊಟ್ಟಿರೋ ಆಸ್ತಿ, ಇದ್ರಲ್ಲಿ ಒಂದ್ ರೂಪಾಯಿ ಬೇಡ ನನಗೆ. ನಾನ್ ಬೇರೆ ಹೋಗ್ಬೇಕಂತ ಅನ್ಕೊಂಡಿದ್ದೀನಿ.
ಅಕ್ಕ,
ಹೌದ್ ಕಣೋ, ನೀನ್ ತುಂಬಾ ಮರ್ಯಾದೆಯಿಂದ ಬೆಳ್ದಿದ್ಯಾ ಅನ್ಕೊಂಡಿದ್ದೆ. ಆದ್ರೆ ನಿನ್ ಮದ್ವೆ ಮುಂಚೆ ಹನಿಮೂನ್ ಅಂತ ಛೇ, ಹೇಳೋದಕ್ಕೆ ಅಸಹ್ಯ ಆಗ್ತಿದೆ ನನ್ಗೆ.
ಅಕ್ಕ,
ಇದೆಲ್ಲ ಯಾಕೋ? ನಿಂಗ್ ಆಲ್ರೆಡಿ ಮದ್ವೆ ಫಿಕ್ಸ್ ಆಗಿದೆಯಲ್ಲ, ಬೇರೆ ಹುಡುಗಿರ್ ಜೊತೆ ಓಡಾಡೋದು ಇದೆಲ್ಲ ಏನೋ ಇದು? ಮನೆಗ್ ಪೊಲೀಸ್ ಬರೋದು, ನನಗಿದೆಲ್ಲ.
ಅದಲ್ಲ ಅಕ್ಕ, ಅದೇನ್ ನಡೀತು ಅಂದ್ರೆ.
ನಿಲ್ಸು, ನೀನ್ ನನ್ಗೇನೋ ಹೇಳ್ಬೇಡ, ನನ್ಗೆಲ್ಲ ಗೊತ್ತಿದೆ.
ತಾಯಿ ಪ್ರೀತಿಗಿಂತ ಅಕ್ಕನ ಪ್ರೀತಿ ದೊಡ್ಡದು. ನಿಮ್ ತಮ್ಮ ಯಾವ ಕೆಟ್ಟ ಕೆಲ್ಸನೂ ಮಾಡಿಲ್ಲ.
ಮತ್ ನಾನ್ ನೋಡಿದಲ್ಲ.
ಅದೆಲ್ಲ ಮೋಸ. ಇವನ್ ಫ್ರೆಂಡ್ ಬಾಬಿ ಆಡಿರೋ ಆಟ. ಹೇಳ್ಬೇಕು ಅಂದ್ರೆ ಈ ಜನ್ರೇಷನ್ನೇ ಹಂಗೆ, ಒಬ್ಬೊಬ್ರನ್ನ ಅಂಟಿಸ್ಕೊಂಡು ಅಂಟಿಸ್ಕೊಂಡು ಓಡಾಡೋದು, ಹೊರ್ಗಡೆ ಹೋಗಿ ಒದ್ದಾಡೋದು. Better option, better option, better option ಅಂತ ಅನ್ಕೊಂಡು ಅದಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ. ಆ ಬಾಬಿ ಅಷ್ಟೇ, ಹೊರಗಡೆ ತುಂಬಾ ಒಳ್ಳೆ ಒಂಥರ ನಟ್ಸೋದು, ಒಳಗಡೆ ಚೆನ್ನಾಗಿ ಆಟಾಡೋದು, ದುಡ್ಡುಗೋಸ್ಕರ ಹೆಣ್ಮಕ್ಳನ್ನ ಬ್ಲ್ಯಾಕ್ ಮೇಲ್ ಮಾಡೋದು, ಕ್ರಿಕೆಟ್ ಬೆಟ್ಟಿಂಗ್ ಆಡೋದು.
ಹ್ಮ್,
ಇವಾಗ ನನ್ನ ಮಗನ ಕಣ್ಣು ಸುಹಾನ ಮೇಲೆ ಬಿದ್ದಿದೆ. ಆ ಹುಡುಗಿನ ಮದ್ವೆ ಮಾಡ್ಕೊಳ್ಳೋದಕ್ಕೋಸ್ಕರ ಆ ನನ್ನ ಮಗ ಏನ್ ಬೇಕಾದ್ರೂ ಮಾಡ್ತಾನೆ.
ಹೌದಕ್ಕ.
ಮತ್ತೆ ಇವಾಗ ಏನ್ ಮಾಡೋದು?
ಮಗ, ಮುಂದಿನ ಪ್ಲಾನ್ ಏನ್ ಮಾಡೋಣ?
ಲೇ, ಮ್ಯಾರೇಜ್ ಎಷ್ಟು ಗಂಟೆಗೋ? ಮ್ಯಾಚ್ ಎರಡೂವರೆಗೆ ಸರ್. ಹಾ ಹಾ ಹಾ
ಅಂಕಲ್, ಮ್ಯಾಚ್ ಏನೋ ಎರಡೂವರೆಗೆ. ಬಾಬಿ ತುಂಬಾ ಚೆನ್ನಾಗಿದೆ ಇವತ್ತು. ಹೌದು, ನೀವು ಬಂದಿದ್ ಮ್ಯಾಚ್ಗ ಮ್ಯಾರೇಜ್ಗ?
ಏನಕ್ಕೋಲ್ಲ, ಮ್ಯಾಚ್ಗೆನೆ. ನಡೀರಿ ನಡೀರಿ ನಡೀರಿ. ಮ್ಯಾರೇಜು ರಾತ್ರಿ ಎಂಟೂವರೆಗೆ.
ಹಾ ಹ್ಮ್
ನೀವು ದೊಡ್ಡೋರು, ಮುಂದೆ ನಿಂತ್ಕೊಂಡು ನೀವೇ ಎಲ್ಲ ಮಾಡ್ಬೇಕು ಸರ್.
ಹ್ಮ್
ಓಕೆ, ನನ್ನ ಬ್ಲೆಸ್ಸಿಂಗ್ಸ್ ನಿಮ್ಗೆ ಯಾವಾಗಲೂ ಇರುತ್ತೆ.
ತುಂಬಾ ಸಂತೋಷ ಆಯ್ತು ಸರ್.
ಲೇ ಸರ್, ಹುಷಾರು.
ಹಾ ಹಾ
Another full house
Uncle, match start ಆಯ್ತು.
there at uh, Chinnaswamy.
ಲೇ, ಕೆಲವೊಂದು ನಾವು ನೋಡಬಾರ್ದು ಆಡಬಾರ್ದು ಅನ್ಕೊಂತೀವಲ್ಲ.
ಅಂಕಲ್, ಕೆಲವೊಂದು ಅಷ್ಟೇ ಅಂಕಲ್, ಬಿಡಕ್ಕಾಗಲ್ಲ. ಅಂಕಲ್ ಅಂಕಲ್ ನನಗೋಸ್ಕರ ಒಂದು ಗೇಮ್ ಆಡಿ ಅಂಕಲ್. ನೀವು ಫೋರ್ ಅಂದ್ರೆ ಫೋರು, ಸಿಕ್ಸ್ ಅಂದ್ರೆ ಸಿಕ್ಸ್ ಅಂತಲ್ವಾ?
ಏನಲ್ಲಿ ಮಸ್ಕ ಹೊಡಿತಿದ್ಯೇನೋ? ಹಾ ಹಾ
ಅಬ್ಬಬ್ಬಾ, ಮಸ್ಕ ಅಂತದೇನಿಲ್ಲ ಅಂಕಲ್. ಟಿಂಗ್ ಟಿಂಗ್ ಇಲ್ದೆ ಜನ್ರೇಟರ್ ಆಡ್ತಿಲ್ಲ, ಫುಲ್ ಕರೆಂಟೇ ಹೋಗಿದೆ ಅಂಕಲ್. ಅಂಕಲ್ ಅಂಕಲ್ ಒಂದು ಗೇಮ್ ಆಡಿ please.
The sun is peeping through.
ಲೇ, ಫಸ್ಟ್ ಬ್ಯಾಟಿಂಗ್ ಸರಿ ಹೋಗುತ್ತಲ್ವಾ?
ಅಂಕಲ್ ಅಂಕಲ್ ಸಾಕು, ಅಷ್ಟು ಸಾಕು ನಂಗೆ. ಅಂಕಲ್, ನಿಮ್ಮ ಹೆಸರು ಹೇಳ್ಕೊಂಡು ಈ ತಿಂಗಳು ಖರ್ಚು ನೋಡ್ಕೊಂತೀನಿ ನಾನು. ಫಸ್ಟ್ ಬಾಲ್ ಏನು ಓಡಿಸ್ತೀರಾ ಹೇಳಿ?
We are in Bengaluru. Another full house.
ಹಾಂ, ಅರ್ಥ ಆಯ್ತು. ನೀವು ಹಂಗೆ ಲುಕ್ ಕೊಟ್ಟಿದ್ರ ಅಂದ್ರೆ ಫೋರೇ
So first, as Sunil Gavaskar said, it was two
ನೋಡಿ, ಫೋರು. <laughs> ಹ್ಯಾಪಿ ಅಂಕಲ್, ಹ್ಯಾಪಿ ನಾನು.
ಲೇ, ಆಲ್ರೆಡಿ ಆಗೋಗಿರೋ ಮ್ಯಾಚ್ನ ಅವನ ಕೈಲಿ ಆಟ ಆಡಿಸ್ತಾ ಇದ್ದೀವಿ. ಬ್ಲೂಟೂತಲ್ಲಿ ಹುಷಾರಾಗಿ ಫಾಲೋ ಮಾಡು. ನಾನಿಲ್ಲಿ ಏನು ಹೇಳ್ತೀನೋ ಅದನ್ನು ಫಾಲೋ ಮಾಡು.
ಹಾಂ ಅಂಕಲ್, ಇನ್ನು ಬರೋ ಹತ್ತು ಓವರಲ್ಲಿ ಇನ್ನೊಂದು ಎಂಬತ್ತು ರನ್ ಹೊಡಿತಾರೆ ಅಂತ ನನಗೋಸ್ಕರ ಹಾಕ್ಬಿಡಿ.
Okay
Okay uncle.
Low Bobby, ಒಂದು ಹತ್ತು ಸಾವಿರ ಕ್ಯಾಶ್ ಹಾಕೋ.
ಹೇಳಿ ಸರ್. Okay sir.
ಅಲ್ಲ, ಇವಾಗ ನಮ್ಮ ಕಾಸು ಹೋಗ್ಬಿಟ್ರೆ ಹೆಂಗೋ?
ಹಾಂ, ನೀವು ಹಂಗೆ ಟೆನ್ಷನ್ ತೊಗೊಂಬಿಡಿ.
ಹಾ ಹಾ
ನೀವು ಇದ್ದೀರಾ ಅಂದ್ರೆ ಅವ್ರು ಹೊಡೆದಾಕ್ತಾರೆ. ನೋಡಿ ಹೆಂಗ್ ಹೊಡಿತಿದ್ದಾರೆ. ಬರೀ ಸಿಕ್ಸ್ ಫೋರ್.
just short of the...
ಯಾಕಾಗ ಫೋರ್ ಹೋಯ್ತು ನೋಡಿ ನೋಡಿ ನೋಡಿ. ಆ ಮತ್ತೆ four,
Even though there's a long...
ಆ six,
Whoa! It is a scorcher.
He'll go again. Oh, that's gone a long way into the stands. Oh, this time it's a full toss. Oh, it's got the same treatment.
ಆ ಬಂತು ಹತ್ತು ಸಾವಿರ. ಅಂಕಲ್ ಪಾರ್ಟಿ ಮಾಡೋಣ. ಅದು ಪ್ಲಗ್ಗು, ಪ್ಲಗ್ ಅಂಕಲ್, ಪ್ಲಗ್ಗು
ಹಾ ಪ್ಲಗ್ಗ ಪ್ಲಗ್ಗ
ಪ್ಲಗ್ ರೀ, ಪ್ಲಗ್ಗು.
ಓ ಮಗನೇ, ಪ್ಲಗ್ ಅಂದ್ರೆ ಪೆಗ್ಗ.
ಅಯ್ಯೋ ಹೌದು ಅಂಕಲ್, ಈ ಮೂರು ಓವರಲ್ಲಿ ಒಂದು ನೂರು ಹೊಡಿತಾರೆ ಅಂತ ಒಂದು ಲಕ್ಷ.
ಆ ಲಕ್ಷನಾ?
ಹಾಂ, ನೀವೇನು ಟೆನ್ಷನ್ ತೊಗೊಂಬಿಡಿ, ನೀವು ಹೇಳಿದ್ರೆ ಅವ್ರು ಹೊಡೆದಾಕ್ತಾರೆ. ನೋಡಿ ಹೆಂಗ್ ಹೊಡಿತಿದಾರೆ.
Just into the stands.
Low Bobby, ಒಂದ್ ಲಕ್ಷ ಕ್ಯಾಶ್ ಹಾಕೋ.
ಹೇಳಿ ಸರ್. Okay sir.
Okay.
ಹಾಂ, ನೋಡಿ ಹೆಂಗ್ ಹೊಡಿತಿದಾರೆ.
Oh, yes. Yes. Oh, <laughs> it's as big as you get.
Six, number twenty-nine, in this. Oh, it's gone. And it's gone far. one fifty for Chris Gayle.
Lakh.
ಅಂಕಲ್, ಲಕ್ಷ ಬಂತು ನಮ್ಗೆ.
ಗಂಟೆ ಮುಂಚೆ ಲೋಫರ್ ನನ್ನ ಮಗ ನೀನು, ಇವಾಗ ಲಕ್ಷಾಧಿಪತಿ.
Bowling action, it hasn't worked again.
ಹಂಗೆ ಏನ್ ನೋಡ್ತಿದ್ಯೋ?
ಅಂಕಲ್, ನೀವೇ ಫೋರು, ನೀವೇ six.
Yes, I am four, I am six, I am boundary. Yeah, ಕ್ರಿಕೆಟ್ದು ವಿಶ್ವರೂಪ ತೋರಿಸ್ತೀನಿ ಕಣೋ. Just wait. Low Bobby, Fancy rate ಏನೋ?
ಹೇಳಿ sir. Twenty two twenty three twenty three.
ಹಾ, Okay, fifty lakhs cash ಹಾಕೋ.
ಐವತ್ತು ಲಕ್ಷನಾ?
ಎಸ್, ಹಾಕೋ.
ಓಕೆ ಸರ್.
ನೀವೇ ಫೋರು, ನೀವೇ ಸಿಕ್ಸು. ನೀವು ನೋಡಿದ್ರೆ ಹೊಡೆದಾಕ್ತಾರ ಅವರು. ನೀವೇನ್ ಟೆನ್ಷನ್ ತಗೊಂಬಿಡಿ.
ಕಮಾನ್, ಹಿಟ್
<laughs> ಅದು
Oh, man.
ಹೊಡಿಯೋ. Come on, hit
ಹಾ <laughs>
Bhuvaneshwar Kumar has been dispatched. Oh, wow. Six.
hit.
ಅದು
Boom. Has he got all of that? This is now the highest score ever.
ಹಾ ಹೌದು <laughs>
Yes, I am legendary. I am cricket, cricket I am. Yes.
sixty-three for five. Congratulations all round.
ಆಹಾ, ಲೇ ಪ್ಲೆಗ್ ಹಾಕಿದ್ ಮುಗೀತು ಕಣ.
ಸರ್, ಅಲ್ಲ ಅಂಕಲ್, ಏನನ್ನಂದ್ರೆ ಈ ಕಾಲು ಮುರಿತೀನಲ್ಲ.
ಪ್ಲೆಗ್ ಆದ್ಮೇಲೆ ಯಾರಿರ್ತಾರ?
ಅಮ್ಮ,
ಕರಿ ಕರಿ
ಯಾರನ್ನ ಅಂಕಲ್?
ಕರಿ.
<laughs>
ಅಲ್ಲೋ
Hello.
ಮಹಾನ್ ಭಾವ್ರು, ನೀವು ಹೇಳಿದ ತಕ್ಷಣ ಬಂದೇ ಬಿಟ್ಲಲ್ಲ.
ಅಷ್ಟೇ ಕಣ. ಲೇ, ಸಿಕ್ಸ್ ಹೊಡೆದಿದ ತಕ್ಷಣ ಡ್ಯಾನ್ಸ್ ಆಡ್ಕೊಂಡು ಎಗರುತ್ತಿರ್ತಾರ ಅವ್ರು.
ಹಾ, ಯಾರ ಅಂಕಲ್?
ಯಾರದು ಯಾರದು?
ಅದೇ ಗಿಲಗಿಲ ಅಂತಿರ್ತಾರೆ, ಚೀಲ್ಸ್ ಗಲ್.
ಹಾ, ಚೀಲ್ಸ್ ಗರ್ಲ್ಸ್ ಅಲ್ಲ ಕಣೋ, ಚಿಯರ್ ಗರ್ಲ್ಸ್. ಅವ್ರನ್ನ ಕರಿಯಲಿ.
ಅಬ್ಬಾ,
ಯಾ ಹಲೋ ಲೋ ಬಾಬಿ, ಕ್ಯಾಶ್ ಕಳ್ಸೋ.
ಹೇಳಿ ಸರ್. ಬಂದರೂ ಹೋದರೂ ಸ್ಪಾಟ್ ಸೆಟ್ಲ್ಮೆಂಟ್. ಮೊದಲು ಅವನ ಎದೆ ಮೇಲೆ ಎರಡು ಪೆಗ್ಗಾಕು, ಆಮೇಲೆ ಬೆಟ್ಟಿಂಗ್ ರೇಂಜ್ ಜಾಸ್ತಿ ಮಾಡ್ತಾನೆ.
ಇಷ್ಟೇನಾ? ಇನ್ನ ಏನಾದರೂ ಕೊಡ್ತೀಯಾ?
ಬಂದ್ರೆ ಕೊಡ್ತೀನಿ.
ಓ ಅದು
ಲೇ, this is money ಕಣೋ, cricket legendary.
ಆ
Come on, have it.
Thank you.
You want one more? Take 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 this, take, come on, take this. ಏಯ್ ನೀನೇನೋ ತಗೊಳ್ಳೋ. ಲೇ ಎಂಜಾಯ್ ಬಾಬಿ.
ಹಾಂ,
ಕ್ಯಾಶ್ ಸ್ಪೀಕಿಂಗ್. ಒಂದ್ ಕೋಟಿ ಒಂದ್ ಕೋಟಿ ಒಂದ್ ಕೋಟಿ ಬೆಟ್ ಹಾಕಲೋ.
ಒಂದು ಕೋಟಿನಾ ಸರ್?
ಒಂದ್ ಕೋಟಿ ಕ್ಯಾಶ್ ಹಾಕೋ.
Okay sir.
Come on, hit.
That's going to be out, I reckon. Yeah, it is. Got,
ಆ
got him. Good catch.
ಆ
That is a big one, but it's up in the air. Will it be taken? A B de Villiers under it. Takes it. <laughs> Oh,
ಶ್ಯೆ.
Oh, it's up in the air. This will be taken. Virat Kohli. Bowled him. That knocked him off. Steve Smith.
Thank you, bye.
ಏಯ್, ನೀವೇನ್ರ ಎಗರ್ತಿದ್ದೀರಾ? ಹೋಗ್ರೆ ಆಚೆ.
Come, come, let's all go, come.
ಏಯ್, ಎಲ್ಲಿ ಹೊಡೋಗ್ತಿದ್ರು? ನಿಂತ್ಕೊಳ್ಳಿ, ಒಂದ್ ಡ್ಯಾನ್ಸ್ ಮಾಡೋಣ.
ಹ್ಮ್
ಏಯ್ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ ರಾ ರಾ ರಕ್ಕಮ್ಮ ಏ ರಕ್ಕಮ್ಮ ರಕ್ಕಮ್ಮ, ಏಯ್ ಕುಲದಲ್ಲಿ ಕೀಳಾವುದೋ ರಕ್ಕಮ್ಮ, ಏಯ್ ಕುಡಿ ಕುಡಿ ಏಯ್ ಕುಡಿ ಏಯ್ ಒನ್ ಮಾರ್ ಒನ್ ಮಾರ್. ಸರ್,
ಆ
ಆ ಬಾಬಿ ನಿಮ್ ಜೊತೆ ಡಬಲ್ ಗೇಮ್ ಮಾಡ್ದ ಸರ್. ಸರ್, ನೀವು ಆಡಿದ ಇವತ್ತಿನ ಮ್ಯಾಚ್ ಅಲ್ಲ ಸರ್, ನಿನ್ನೆ ನಡೆದಿರೋ I P L match.
ಏನು ಆಲ್ರೆಡಿ ಆಗೋಗಿರೋ ಮ್ಯಾಚ್ನ ನನ್ನ ಜೊತೆ ಆಡಿಸದ್ನ?
ಹೌದು ಸರ್.
ಲೋ ಬಾಬೆ, ನಿನ್ ಮದ್ವೆ ಹೆಂಗ್ ನಡೀತದ ನಾನ್ ನೋಡ್ತೀನೋ.
ಹಾಂ.
ಇವತ್ ನಾನಾ ನೀನ ನೋಡೇ ಬಿಡೋಣ. Thank you, thank you. Start.
ಏಯ್, ನೀನು ನಂಗೆ ಲಕ್ಷದ ಬ್ಯಾಗಲ್ವಾ? ಒಂದು ನಿಮಿಷ ಇರೋ. ಹಾ, ನೀವು ಸಾಮಾನ್ಯದವ್ರಲ್ರಿ. ಬೆಳಿಗ್ಗೆ ಲಕ್ಷ, ಮಧ್ಯಾಹ್ನ ಲಕ್ಷ, ಸಂಜೆ ಲಕ್ಷ, ರಾತ್ರಿ ಲಕ್ಷ, ಮಧ್ಯರಾತ್ರಿ ಲಕ್ಷ, ಕೋಟಿ ಮೇಲ್ ಕೋಟಿ, ಕಾರ್ ಮೇಲ್ ಕಾರು, ಏನ್ ಮಾಡ್ತಿದ್ರಿ ಇವೆಲ್ಲಾನು? ಕೊಡಿ ಒಂದ್ ಲಕ್ಷ.
ಏನ ಕುಡಿಯೋದಕ್ಕೆ ನಿನಗೆ ಇವಾಗ ಒಂದು ಲಕ್ಷ ಬೇಕಾ?
ಹಾ, ನಾನು ಕುಡಿದ್ರೆ ನಿಮ್ಗೇನು, ಬಿಟ್ರೆ ನಿಮ್ಗೇನು? ನಾನೇ ನಿಮ್ಮ ಆಸ್ತಿ ಕೇಳಿದ್ನ, ಅಂತಸ್ ಕೇಳಿದ್ನ? ಲಕ್ಷ ತಾನೇ ಕೇಳ್ದೆ, ಕೊಡ್ರಿ.
ಏಯ್, ಹೊಡೆದ್ರೆ ಮಕ ಗುಲಾಬ್ ಜಾಮೂನ್ ಆಗ್ಬಿಡು, ಹೋಗ ಸೈಡ್ಗೆ.
ಹ ಅಣ್ಣ, ಬಹುದೂರು ಭರ್ಜರಿ ಅದ್ದೂರಿ ಮಾರ್ಟಿನ್ ಎಲ್ಲ ನೀವೇ, ಕೊಡಿ ಒಂದ್ ಲಕ್ಷ.
ಏ, ಇವಾಗ ನಿನ್ ಕಾರ್ ಹತ್ತತ್ಯೋ ಇಲ್ವೋ?
ನನ್ನ ಹತ್ತಲ್ಲ.
ಹಂಗಂದ್ ನಿನಗೆ ಸಾವು ಸಾಯಿ ನೀನು.
ಹಾ ಹ್ಮ್ ಸರಿ, ಹೋಗೋ ಹೋಗೋ, ನಿನ್ ಎಲ್ಲಿ ತುಳಿಬೇಕೋ ಅಲ್ಲಿ ತುಳಿತೀನಿ. ನೀನ್ ಅದ್ದೂರಿ ಬಹುದೂರ್ ಭರ್ಜರಿ ಹೀರೋನಾ? ಹ್ಮ್, ನಿನ್ ಮುಖ ನೋಡ್ಕೋ ಹೋಗು. ಏಯ್ ಬಾಬಿ ಆಪ್ತ ಪ್ರಜೆಗಳೇ, ನಿಮ್ಗೊಂದ್ ನಿಜ ಹೇಳ್ತೀನಿ ಕೇಳಿ. ರಾತ್ರಿಗೆ ಅವನ್ ಮದ್ವೆ ಗೊತ್ತಾ? ಯಾರ್ ಹೆಂಗ್ ನಿಲ್ಲಿಸ್ತೀರೋ, ಯಾರೇನ್ ಪ್ಲಾನ್ ಮಾಡ್ತೀರೋ ನಿಮ್ಮಿಷ್ಟ. ನೆನ್ಪಿಟ್ಕೊಳ್ಳಿ, ಇದೇ ನಮಗ್ ಕೊನೆ ಅವಕಾಶ. ಮದ್ವೆ ನಿಂತೋಗ್ಬೇಕು, ಅರ್ಥ ಆಯ್ತಾ?
ಆ ಎಲ್ಲಿಯವನು? ಲೇ ಬಾಬಿ, ಎಲ್ಲೋಸ್ಕೊಂಡಿದ್ಯೋ? ನಿನ್ ಮದ್ವೆ ನಾನ್ ಮಾಡ್ತೀನಿ ಬಾ. ಲೇ ಬಾಬಿ ನನ್ ಮಗನೇ, ಬಾಬಿಗಾ ಬಾಬಿ ನನ್ ಮಗ ಎಲ್ರೋ?
ಏನ್ ಸರ್ ನೀವ್ಯಾರು?
ಎಲ್ರೋ ಬಾಬಿ? ಬಾಬಿ ಎಲ್ರೋ? ನೀನ್ ಯಾವನ ಮಧ್ಯದಲ್ಲಿ? ಎಲ್ಲೋನು? ಲೇ ಬಿಳಿ ಜಿರಳೆ, ನೀನು ಇಲ್ಲೇ ಇದ್ಯಾ?
Who are you?
ಏನೇ, ನಾನ್ ಯಾರು ಗೊತ್ತಿಲ್ವಾ?
Huh?
ನಾನ್ ನೋಡಿದ್ರೆ ಫೋರು, ನಾನ್ ನೋಡಿದ್ರೆ ಸಿಕ್ಸು. ಆ ಪ್ಲೆಗ್ ನನ್ ಮಗ ಇಲ್ಲೇ, ಕರಿ ಅವನ್ನ, ಕರಿ.
What's four? What's six? Ah!
ಏನೇ ನನ್ ಪಕ್ಕದಲ್ಲೇ ಕೂತ್ಕೊಂಡು ನನ್ ಜೊತೆ ಸರ್ಸ ಆಡ್ಕೊಂಡು dance ಆಡ್ಕೊಂಡು ಎಲ್ಲೇ ಅವನು?
What are you talking, man? What are you dancing? Who are you?
ಎಲ್ಲೇ ಬಾಬಿ ನನ್ ಮಗನೇ? ಏ ಜಾಗ ಬಿಡಲೇ. ಲೇ, ನನಗೆ ಮೋಸ ಮಾಡೋಷ್ಟು ದೊಡ್ಡವನೇನೋ ನೀನು? ಲೇ, ನಿನ್ನನ್ ಬಿಡಲ್ಲ ಕಣೋ, ನಿನ್ ಬಗ್ಗೆ ಎಲ್ಲಾರ್ಗೂ ಹೇಳ್ತೀನಿ ನಾನು. ಲೇ, ನಾನ್ ಅಷ್ಟೊಂದೆಲ್ಲ ಕಷ್ಟಪಟ್ಟು ಎಣ್ಣೆ ಗಿಣ್ಣೆನೆಲ್ಲ ರೆಡಿ ಮಾಡಿ ಇಟ್ಟಿದ್ರೆ ನನ್ ಜೀವನನೇ ನಾಶ ಮಾಡ್ಬಿಟ್ಟಲ್ಲೋ. ತಿರ್ಗಾ ನನ್ನ ಹತ್ರ ಕ್ರಿಕೆಟ್ ಆಡಿಸ್ತೇನೋ? ನಿನ್ನ ಬಿಡಲ್ಲ ಕಣೋ, ನಿನ್ ಬೆನ್ನು ಮೂಳೆ ಮುರಿದ್ಬಿಟ್ಟು. ಲೇ, ನಿನ್ ಸ್ಕಿನ್ ಮಾತ್ರ ವೈಟ್ ಕಣೋ, ಒಳಗಡೆ ಪೂರ್ತಿ ಬ್ಲ್ಯಾಕ್ ನನ್ ಮಗ ನೀನು. ನಿನಗೆ ಮದ್ವೆನಾ? ನಾನಿರೋ ತನಕ ಈ ಮದ್ವೆ ಹೆಂಗ್ ನಡೀತದೋ ನಾನು ನೋಡೇ ಬಿಡ್ತೀನಿ. ನಿಮ್ಮೆಲ್ಲಾರ್ಗೂ ಹೇಳ್ತಾ ಇದೀನಿ, ದೊಡ್ಡ ಫ್ರಾಡ್ ನನ್ ಮಗ ಇವನು, ದೊಡ್ಡ ಕಳ್ ನನ್ ಮಗ ಇವನು, ಲೋಫರ್ ನನ್ ಮಗ ಇವನು. ಇವನ್ನ ಮದ್ವೆ ಆದೊಳಗತಿ ಗೋವಿಂದ. ಲೇ ಹೇಳ್ತಾ ಇದೀನಿ, ನಿನ್ನ ಯಾವಳು ಮದ್ವೆ ಆಗಲ್ಲ, ನಿನ್ನ ನೀನೇ ಮದ್ವೆ ಆಗ್ಬೇಕಲ್ಲೇ. ಏಯ್ ಜರ್ಗಲ್ಲ, ನನ್ ದುಡ್ಡೆಲ್ಲ ಹಾಳು ಮಾಡ್ಬಿಟ್ಟು ಬಡ್ಡಿ ಮಗ.